ಹೇ ಗಾಯ್ಸ್, ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಒಂದೊಳ್ಳೆ ಸೂಪರ್ ವಿಡಿಯೋ ಜೊತೆ ಬಂದಿದ್ದೀನಿ. ಎಲ್ಲಿದ್ದೀನಿ ಅಂದರೆ ಅವಿನ್ಯೂ ಮೇನ್ ರೋಡಲ್ಲಿ. ಕರೆಕ್ಟಾಗಿ ಹೇಳಬೇಕು ಅಂದರೆ ರಾತಿ ಕ್ರಿಯೇಷನ್ಸ್ ಹತ್ರ ಇದ್ದೀನಿ. ಸೊ ಈ ಅವಿನ್ಯೂ ಮೇನ್ ರೋಡಲ್ಲಿ ರತಿ ಕ್ರಿಯೇಷನ್ಸ್ ಆಪೋಸಿಟಲ್ಲೇ ಬಂದ್ಬಿಟ್ಟು ಶಂಕರ್ ಸಿಲ್ಕ್ ಹೌಸ್ ಅಂತ ಕಾಣಿಸ್ತಾ ಇದೆ ಅಲ್ವರ? ಈ ಅಂಗಡಿ, ಸಾರಿ, ಈ ಬಿಲ್ಡಿಂಗ್ ಒಳಗಡೆ ನೀವು ಫುಲ್ ಸ್ಟ್ರೈಟಾಗಿ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಸೂಪರ್ ಆಗಿರುವಂಥ ನಮೋ ಫ್ಯಾಷನ್ ಅಂತ. ಸಖತ್ ಅಫೋರ್ಡಬಲ್ ಪ್ರೈಸ್ ಅಂದರೆ ನಿಮಗೆ ಒಂದು ನೂರು ನೂರ ಇಪ್ಪತ್ತೈದು ರೂಪಾಯಿಂದ ಇಲ್ಲಿ ನಿಮಗೆ ಕುರ್ತೀಸ್ಗಳು ಸಿಗುತ್ತೆ, ಸಿಂಗಲ್ ಪೀಸ್ ಸಿಗುತ್ತೆ. ಸೂಪರ್ ಅಲ್ಲ? ಎಷ್ಟೋ ಜನ ನನ್ನ ಕೇಳ್ತಾ ಇರ್ತಾರ, ಅಕ್ಕ ಎಲ್ಲ ಹೋಲ್ಸೇಲೇ ತೋರಿಸ್ತಾ ಇದ್ರ, single piece wholesale price kurtis ಎಲ್ಲ ತೋರಿಸಿ. ಹೋಲ್ಸೇಲ್ ಇರಬೇಕು, ಬಟ್ ನಾವು ಸಿಂಗಲ್ ಆಗಿ ಕೇಳಿದ್ರು ಕೊಡಬೇಕು. ಡೈಲಿ ವೇರ್ ಕುರ್ತೀಸ್ಗಳು, ಅಂಬ್ರಲ್ಲ, ಆವಾಸ, ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳು, two piece set, three piece sets, so ಈ ಥರ ಎಲ್ಲ ಬೇಕು ಅನ್ನೋರಿಗೆ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಎಲ್ಲ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ಪ್ರೈಸು, ಒಳ್ಳೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ವಿಡಿಯೋನ ಫುಲ್ಲಾಗಿ ನೋಡಿ. ಈ ಸತಿ ಹಬ್ಬಕ್ಕೆ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಆಫರ್ಗಳು ಕೂಡ ಕೊಟ್ಟಿದ್ದಾರೆ. ನನಗಂತೂ ಎಲ್ಲ ಕಲೆಕ್ಷನ್ಸು ಇಷ್ಟ ಆಯಿತು. Umbrella kurtis, co-ord sets, two piece sets, three piece sets ಎಲ್ಲ ಇದೆ. ಎಲ್ಲದಕ್ಕೂ ಮೇಲಾಗಿ ಒಂದು ನೂರ ಇಪ್ಪತ್ತು, ನೂರ ಮೂವತ್ತು ಈ ಥರ ಡೈಲಿ ವೇರ್ ಕುರ್ತೀಸ್ಗಳೆಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಕಾಲೇಜ್ ಗರ್ಲ್ಸ್ ಯಾರಾದರೂ ಇದ್ದೀರಾ, ಆಫೀಸ್ ಗೋಯಿಂಗ್ ಲೇಡೀಸು, ಮನೆಗೆ ಹಾಕೊಳ್ಳೋಕೆ ಚೂಡಿದಾರ್ ಸೆಟ್ಸ್ ಎಲ್ಲ ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಒಳ್ಳೆ ಕ್ವಾಲಿಟಿ, ಆನ್ಲೈನ್ ಕೂಡ ಅವೈಲೇಬಲ್ ಇರುತ್ತೆ. ನಮಸ್ಕಾರ.
ನಮಸ್ಕಾರ ಮೇಡಮ್, ನಮ್ಮ ಹೆಸರು ಬಂದು ದಿನೇಶ್, ನಮ್ಮ ಅಂಗಡಿ ಬಂದು ನಮೋ ಫ್ಯಾಷನ್.
ಹೇಳಿ ಸರ್. ಓಕೆ,
ಹಾಂ, ಅಡ್ರೆಸ್ ಬರುತ್ತೆ ಅದು Balaji temple, avenue road.
ಹಾಂ, Okay sir.
ಹಾಂ
ಇವತ್ತೇನು ಕಲೆಕ್ಷನ್ಸ್ ತೊಗೊಂಬಂದಿದ್ದೀರಾ?
ಮೇಡಮ್, ಆವಾಸ ಬ್ರ್ಯಾಂಡೆಡ್ ದೀಪಾವಳಿ ಆಫರ್ಗೆ ಆವಾಸ ಬ್ರ್ಯಾಂಡೆಡ್ ತೋರಿಸ್ತಾ ಇದ್ದೀವಿ.
ಹಾಂ, ಓಕೆ.
ಹಾಂ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕಡಿಮೆ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕುರ್ತೀಸ್ಗಳು ರೀಟೇಲ್ ಸ್ಟೋರ್ಸ್ ಥರ, ಲೈಕ್ ಹೋಲ್ಸೇಲ್ ಪ್ರೈಸಲ್ಲಿ.
ತೌಸಂಡ್ಗೆ ಫೈವ್ ಪೀಸ್,
ನೋಡಿ, ಆವಾಸ ಕುರ್ತಿ ತೌಸಂಡ್ಗೆ ಫೈವ್ ಪೀಸ್ ಕೊಡ್ತಾ ಇದ್ದಾರೆ.
ತೌಸಂಡ್ಗೆ five piece ma'am.
Okay, so ಈ ಸತಿ ದೀಪಾವಳಿಗೆ ಅಂದ್ಬಿಟ್ಟು ಬೊನಾನ್ಸಾ ಆಫರು ನಮ್ಮ ನಮೋ ಫ್ಯಾಷನ್ಸಲ್ಲಿ ಸಿಕ್ಕುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬ್ರ್ಯಾಂಡೆಡ್ ಕುರ್ತೀಸ್ಗಳೆಲ್ಲ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ, ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಎಷ್ಟು ಬೇಗ ತೊಗೋಬೋದು, single piece, two piece, three piece.
ಹಾಂ, ಸೊ ಈ ಕುರ್ತೀಸ್ ಎಲ್ಲ ನೋಡ್ತಾ ಇದ್ರೆ ತೌಸಂಡ್ ರುಪೀಸ್ಗೆ ಫೈವ್ ಕುರ್ತೀಸ್ ಕೊಡ್ತಾ ಇದ್ದಾರೆ ನೋಡಿ. ಇದು ನಾವೇ ಸೆಲೆಕ್ಟ್ ಮಾಡ್ಕೋಬೋದಾ ಸರ್? ಯಾವ ಕುರ್ತಿ ಬೇಕಾದ್ರೂ ಸಾವಿರ ರೂಪಾಯಿ ಕೊಟ್ಬಿಟ್ಟು.
ಹಾಂ ಮೇಡಮ್, ಮಾಡ್ಬೋದು. ಹೆಂಗೆ ಬೇಕಾ ಹಿಂಗೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೆಂಗೆ ಬೇಕಾ ಹಿಂಗೆ ತೊಗೋಬೋದು ಮ್ಯಾಮ್.
ಹಾಂ ಹಾಂ ಓಕೆ. ಸೊ ಫ್ರೆಂಡ್ಸ್ ನೋಡಿ, ಇದೆಲ್ಲ ಬಂದ್ಬಿಟ್ಟು ತೌಸಂಡ್ ಇದೆ. ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. ಇವಾಗ ಏನಾದರೂ ವೀಡಿಯೋನ ಬಂದ್ಬಿಟ್ಟು ನೋಡ್ತಾ ಇದ್ರೆ ಸ್ಕ್ರೀನ್ ಇರೋ ನಂಬರು ಕಾಲ್ ಮಾಡಿಬಿಟ್ಟು ಯಾವ್ದಾದ್ರು ಕುರ್ತಿ ನಿಮಗೆ ಬೇಕು ಅಂದರೆ ಬೇಗ ಬೇಗ ಕಾಲ್ ಮಾಡಿ. ಯಾವ ಕುರ್ತಿ ಬೇಕೋ ಅವ್ರಿಗೆ ಸ್ಕ್ರೀನ್ಶಾಟ್ ಮಾಡಿದ್ರಿ ಅಂದರೆ ಎಲ್ಲ ಕುರ್ತಿನೂ ಸೇರಿಸಿ ನಿಮಗೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಮಾಡ್ತಾರೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ.
Yes ma'am.
And ನಿಮಗೆ ಏನಿದೆಯೋ ಅದೇ ಪ್ರೈಸ್ಗೆ ಕೊಡ್ತಾರೆ. ವಿಡಿಯೋದಲ್ಲಿ ಒಂದು ಪ್ರೈಸು, ಮತ್ತು ಕಾಲ್ ಮಾಡಿದ್ರೆ ಒಂದು ಪ್ರೈಸು, ಅಂಗಡಿಗೆ ಬಂದರೆ ಒಂದು ಪ್ರೈಸ್, ಆ ಥರ ಎಲ್ಲ ಯಾವುದೇ ರೀತಿಯಾದ ಮಿಸ್ಗೈಡ್ ಮಾಡೋದಿಲ್ಲ. ಕರೆಕ್ಟಾಗಿ ನ್ಯಾಯವಾಗಿ ಬೆಲೆನ ಪ್ರೈಸ್ನ ಏನು ಹೇಳಿದಾರೋ ಅದೇ ಪ್ರೈಸ್ಗೆ ಕೊಡ್ತಾರೆ. ಸೊ ನಂಬಿ ನೀವು ಅಂಗಡಿಗೆ ಬರ್ಬೋದು. ನಿಮಗೇನಾದರೂ ಹೋಲ್ಸೇಲ್ ಬೆಲೆಯಲ್ಲಿ ಸಿಂಗಲ್ ಪೀಸ್ ಕುರ್ತೀಸ್ಗಳು ಬೇಕು ಅಂದರೂ ಕೂಡ ನೀವು ಈ ಸ್ಟೋರ್ನ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ವರ್ತಿ ಸ್ಟೋರು. ನಾನು ಕೂಡ ಇಲ್ಲಿ ಬಂದು ತುಂಬ ಕುರ್ತೀಸ್ಗಳಾಗಲಿ ಚೂಡಿದಾರ್ಸ್ ಆಗಲಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ.
ಸೊ ಇದೆಲ್ಲ ಬಂದ್ಬಿಟ್ಟು ನೋಡ್ತಾ ಇದ್ರಲ್ಲ, ಬರೀ ತೌಸಂಡ್ ರುಪೀಸ್ಗೆ ಫೈವ್ ಪೀಸಸ್ ಕುರ್ತೀಸ್ ಬರುತ್ತೆ, ಸಖತ್ತಲ್ಲ. ಸೊ ನೀವೇನಾದರೂ ಕಾಲೇಜ್ ವೇರ್, ಆಫೀಸ್ ವೇರ್ಗೆಲ್ಲ ಬೇಕು ಅಂದರೆ ಈಗಲೇ ಬಂದು ಈ ಕುರ್ತೀಸ್ಗಳನ್ನ ಬಂದು ಪರ್ಚೇಸ್ ಮಾಡ್ಕೊಬೋದು. ಒಳ್ಳೆ ಪ್ರಿಂಟೆಡ್ ಕುರ್ತೀಸ್ಗಳು ಅಂದರೆ ಒಂದು ಕುರ್ತಿ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ. ಯಾರು ಕೊಡ್ತಾರೆ ಈ ಪ್ರೈಸ್ಗೆ? ಬಟ್ ನಮೋ ಫ್ಯಾಷನ್ಸಲ್ಲಿ ಆವಾಸ ಬ್ರ್ಯಾಂಡೆಡ್ ಕೂಡ ಸಿಗುತ್ತೆ. ಇದು ಕೂಡ ಕೊಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. Perfect sir. Next collections ಹಬ್ಬಕ್ಕೆ.
Next madam, Avaasa silk silk pattern.
Okay, ಆವಾಸದಲ್ಲಿ ಸಿಲ್ಕ್ ಪ್ಯಾಟರ್ನ್ ಕಲೆಕ್ಷನ್ಸು ಸೂಪರ್ ಆಗಿದೆ.
ಹಾಂ,
ವಿ ನೆಕ್ಕೆಲ್ಲ ಇವಾಗ ಟ್ರೆಂಡಿಂಗಲ್ಲಿ ಇರುವಂಥ ಕಲೆಕ್ಷನ್ಸು ಇದೆಲ್ಲ ನೋಡ್ರಿ. ಫ್ಯಾಬ್ರಿಕೇ ಸೂಪರ್ ಆಗಿದೆಯಾ? ಬ್ರ್ಯಾಂಡ್ ನೋಡ್ತಾ ಇದ್ರಾ? ಹಾಗೆ ಇದೆಲ್ಲ ನೋಡ್ತಾ ಇದ್ರೆ ಎಂಬ್ರಾಯ್ಡ್ರಿ. ಇದೆಲ್ಲ ಏನು ಬೆಲೆ ಬರುತ್ತೆ sir?
Two seventy five ma'am.
Two seventy five rupees. Single piece ಬೇಕಾ ಸಿಂಗಲ್ ಪೀಸು, ಬಲ್ಕಾಗಿ ಬೇಕಾ ಬಲ್ಕಾಗಿ.
ಹಾಂ
ಓನ್ ಯೂಸ್ಗೆ ಯಾರಾದರೂ ಇವಾಗ ಆಫೀಸ್ಗೆಲ್ಲ ಹೋಗ್ಬೇಕು ಲೇಡೀಸು, ಬಂದು ಪರ್ಚೇಸ್ ಮಾಡ್ಕೋಬೇಕು. ನಮ್ಮ ಏನು ಹೇಳೋದು, ಮಕ್ಕಳೆಲ್ಲ ಇಟ್ಕೊಂಡಿದ್ದೀರಾ, ಮಕ್ಕಳಿಗೆ ಕಾಲೇಜ್ಗೆಲ್ಲ ಬಟ್ಟೆ ಬೇಕು, ಕುರ್ತೀಸ್ ಎಲ್ಲ ಬೇಕು ಅಂತಂದರೆ ನೀವು ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಥರದ್ದು ಇದೆ. ಬ್ರ್ಯಾಂಡೆಡ್ ಕುರ್ತೀಸೇ ನಿಮಗೆ ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಬ್ಲ್ಯಾಕ್ ಕಲರ್ ಕುರ್ತಿ ಎಲ್ಲ ನೋಡಿ ಏನು ಸೂಪರ್ ಆಗಿದೆ ಅಂತ. ಸೊ ಈಗಲೇ ಬನ್ನಿ, ನಮೋ ಫ್ಯಾಷನ್ಸ್ನ ಮಿಸ್ ಮಾಡಬೇಡಿ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಸೊ ಇದಲ್ಲದೆ ನಿಮಗೆ ವೀಕ್ಲಿ ವೀಕ್ಲಿ ಕಲೆಕ್ಷನ್ಸ್ಗಳು ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಈ ವಿಡಿಯೋನ ಒಂದೆರಡು ತಿಂಗಳು ಬಿಟ್ಕೊಂಡ್ ಬಂದು ಈ ಕಲೆಕ್ಷನ್ಸ್ ಕೇಳಿದ್ರಿ ಅಂದರೆ ಸಿಗಲ್ಲ. ಸೇಮ್ ಪ್ರೈಸ್ಗೆ ಬೇರೆ ಕಲೆಕ್ಷನ್ ಸಿಗುತ್ತೆ, ಓಕೆನಾ? ಸೊ ಅದನ್ನ ನಿಮಗೆ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿಬಿಡ್ತೀನಿ. ಯಾಕೆಂದ್ರೆ ತುಂಬಾ ಜನ ಬಂದ್ಬಿಟ್ಟು ವಿಡಿಯೋ ನೋಡಿ ಒಂದೆರಡು ತಿಂಗಳು ಬಿಟ್ಕೊಂಡ್ ಬಂದಾಗ ಎಲ್ಲಿ ಅವತ್ತು ಬೇರೆ ಇತ್ತಲ್ಲ ಅಂತ ಕೇಳ್ತೀರಾ. ಸೊ ಎವ್ರಿ ವೀಕ್ ಇವ್ರ ಹತ್ರ ಹೊಸ ಹೊಸ ವೆರೈಟೀಸ್ ಬರ್ತಾ ಇರುತ್ತೆ, ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ಈ ಥರ ಶಾರ್ಟ್ ಕುರ್ತೀಸ್ ಆಗಲಿ, ಲಾಂಗ್ ಕುರ್ತೀಸ್ ಆಗಲಿ, ಸೈಡ್ ಕಟ್ ಕುರ್ತೀಸ್ ಆಗಲಿ, ಇವಾಗ ಗ್ರ್ಯಾಂಡ್ ಆಗಿರುವಂತಹ ಎಂಬ್ರಾಯ್ಡ್ರಿ ಕುರ್ತೀಸ್ಗಳಾಗಲಿ ಎಲ್ಲನೂ ಬಂದ್ಬಿಟ್ಟು ನಮಗೆ ಇಲ್ಲೇ ಅವೈಲಬಲ್ ಇರುತ್ತೆ. ಸೊ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ, ಸಿಂಗಲ್ ಪೀಸ್ ಕೂಡ ಸಿಕ್ಬಿಡುತ್ತೆ. ಸೊ ಅದನ್ನು ನಾನು ನಿಮಗೆ ಇವಾಗ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಸಾಕಾದಾಗಿದೆ ಸರ್. ಇದೆಲ್ಲ ಫೆಸ್ಟಿವಲ್ ಗ್ರ್ಯಾಂಡ್ ಕುರ್ತಿ.
ಹಾಂ ನೆಕ್ಸ್ಟ್ ಯಾವುದು madam? Cot shirt, umbrella kurtis ma'am.
Umbrella kurtis ತೋರಿಸಿ ಸರ್, ಯಾಕೆಂದ್ರೆ ಅಂಬ್ರೆಲ್ಲಾ ನೋಡೋಣ ಅಂತ ಹೇಳಿ.
ಹಾಂ ಓಕೆ, ನೋಡಿ ಮೇಡಮ್,
ವಾವ್, ಕಲರೇ ನೋಡ್ರಿ ಎಷ್ಟು ಮಿಸ್ಮರೈಸಿಂಗ್ ಆಗಿದೆ.
ಆಲ್ ಸೈಜ್ ಎಸ್ ಇಂದ double X L,
ಹಾಂ ಹಾಂ ಸರ್, ನೀವೇ ಸ್ವಲ್ಪ ಹಿಂದೆ ಹೋಗ್ಬಿಡಿ ಸರ್, ಇದು ಉದ್ದ ಇದೆ, ಲಾಂಗ್ ಇದೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು umbrella kurtis ಬರೀ four seventy five ರುಪೀಸ್ಗೆ umbrella.
four seventy five rupees only. Yes ma'am, X L, double X L, S, M, L, all size.
ಸಾಕಾದಾಗಿದೆ. Quality ಅಂತೂ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ವೆರೈಟೀಸ್ಗಳ್ರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ಯಾಬ್ರಿಕ್ ಸೂಪರ್ ಆಗಿದೆ. ಟಚ್ ಮಾಡಿ ಫೀಲ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ. ನಮೋ ಫ್ಯಾಷನ್ಸ್ಗೆ ವಿಸಿಟ್ ಮಾಡಿ, ಆಫರ್ ನಡೀತಾ ಇದೆ, ಮಿಸ್ ಮಾಡಬೇಡಿ. ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಾವ್, ಇದು ಚೆನ್ನಾಗಿದೆ ನೋಡ್ರಿ. ಇದೆಲ್ಲ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಓನ್ ಯೂಸ್ಗೆ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸು. ಯಾರಾದರೂ ಹೀಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಏ ಕುರ್ತಿ ಎಲ್ಲಾದರೂ ತೊಗೊಂಡು ಬಾ, ಸಿಂಗಲ್ ಪೀಸ್ ಕುರ್ತಿ ಆ ಥರ ಅನ್ಬೇಕಾದ್ರೆ ರೋಡಲ್ಲಿ ಬೇಡ, ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೋಬೋದು ಆರಾಮ್ಸೆ. ಮೇಯ್ನ್ ರೋಡಲ್ಲೇ ಸಿಕ್ಬಿಡುತ್ತೆ ನಿಮಗೆ. ಕರೆಕ್ಟಾಗಿ ಅವಿನ್ಯೂ ರೋಡಲ್ಲೇ ನಿಮಗೆ ಅಂಗಡಿ ಒಂದು ಸಂಧಿ ಬರುತ್ತೆ, ಆ ಸಂಧಿಯಲ್ಲೇ ಸಿಕ್ಬಿಡುತ್ತೆ. ಅಡ್ರೆಸ್ ಗೊತ್ತಾಗಿಲ್ವಾ ಯಾರನ್ನೂ ಕೇಳೋಕೆ ಹೋಗಬೇಡಿ, ನೀವೇ ಇವ್ರಿಗೆ ಕಾಲ್ ಮಾಡಿ, ಸರ್ ಈ ಥರ ಅವಿನ್ಯೂ ರೋಡಲ್ಲಿ ಇದ್ದೀನಿ ಎಲ್ಲಿ ಬರಬೇಕು ಅಂದರೆ ಅವರೇ ನಿಮಗೆ ಗೈಡ್ ಮಾಡ್ತಾರೆ. ನೋಡ್ರಿ ಇದೆಲ್ಲ ಚೆನ್ನಾಗಿದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಬೆಲೆಯಲ್ಲಿ ಸಿಗುವಂಥ ಅಂಗಡಿ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
Next sir.
Next co-ord set ma'am, two piece co-ord set,
Okay, wow, two piece co-ord sets. So friends, ಯಾರಿಗಾದ್ರೂ ಈ ಥರ ಚೂಡಿದಾರ್ ಸೆಟ್ಸ್ಗಳೆಲ್ಲ ಬೇಕು ಹಬ್ಬಕ್ಕೆ ಅಂದರೆ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ಬಂದ್ಬಿಟ್ಟು ಚೂಡಿದಾರ್ ಸೆಟ್ಟು ಮತ್ತು ಕಾರ್ಡ್ ಸೆಟ್ ಎರಡು ನಿಮಗೆ ಸಿಕ್ಬಿಡುತ್ತೆ. ಗ್ರ್ಯಾಂಡ್ ಆಗಿದೆ, ಒಳ್ಳೆ Collections, ಬರೀ six fifty range.
only six fifty. Yes ma'am.
Co-ord set ಅಂತೂ ಸೂಪರ್ ಆಗಿದೆ. ಎಲ್ಲ ಸೈಜ್ ಸಿಕ್ಬಿಡುತ್ತಾ ಸರ್?
ಹಾಂ, ಎಮ್ ಇಂದ ಡಬಲ್ ಎಕ್ಸ್ ಎಲ್.
ಓಕೆ, ಎಮ್ ಇಂದ ಡಬಲ್ ಎಕ್ಸ್ ಎಲ್ ಎಲ್ಲ ಸೈಜು ಸಿಕ್ಬಿಡುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ಸ್ ಕಾಂಬಿನೇಷನ್ ಚೆನ್ನಾಗಿದೆ, ಕಾರ್ಡ್ ಸೆಟ್ ಕೂಡ ಸೂಪರ್ ಆಗಿದೆ ಸರ್. ಇದ್ರಲ್ಲಿ ಕಾಟನ್ ಕೂಡ ನಮ್ಗೆ ಅವೈಲೇಬಲ್ ಇದೆ.
ವಾಟಿಕಾನ್ ಬಟ್ಟೆ, ಸಿಲ್ಕ್ ಬಟ್ಟೆ, all.
ಹಾಂ, Okay okay. So ಯಾರಿಗಾದ್ರು ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಕ್ವಾಲಿಟಿ ರೀ, ನನಗಂತೂ ಇದು ತುಂಬ ಇಷ್ಟ. ಪ್ರೈಸು ಅಫೋರ್ಡಬಲು, ಸಿಂಗಲ್ ಪೀಸ್ ನಿಮಗೆ ಸಿಕ್ಬಿಡುತ್ತೆ. ಯಾರು ಬೇಕಾದ್ರೂ ಬನ್ನಿ. ಸೊ ಇವಾಗ ನೀವೇನಾದರೂ ಎಲ್ಲ ಕಡೆ ಸೀರೆಗಳೆಲ್ಲ ಶಾಪಿಂಗ್ ಮಾಡ್ಕೊಂಡು ಒಂದೆರಡು ಕುರ್ತಿ ಇಸ್ಕೊಂಡು ಹೋಗೋಣ ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಹೋಲ್ಸೇಲ್ ಬೆಲೆಯಲ್ಲಿ ಕುರ್ತೀಸ್ಗಳೆಲ್ಲ ಇಲ್ಲಿ ನಿಮಗೆ ಸಿಂಗಲ್ ಪೀಸ್ ಕೂಡ ಅವೈಲಬಲ್ ಇರುತ್ತೆ. ಎಷ್ಟೋ ಜನ ನನ್ನ ಕೇಳ್ತಾ ಇರ್ತಾರೆ, ಅಕ್ಕ ಎಲ್ಲ ಹೋಲ್ಸೇಲೇ ತೋರಿಸ್ತೀರ ಅಕ್ಕ, ಸಿಂಗಲ್ ಪೀಸ್ ಕೊಡುವಂಥ ಅಂಗಡಿ ತೋರಿಸಿ ಅಕ್ಕ ಅಂತ. ಸೊ ನಿಮಗೆ ಬಂದ್ಬಿಟ್ಟು ಇದು ಒಂದೊಳ್ಳೆ ಬೆನಿಫಿಟ್ ಬರುವಂಥ ಅಂಗಡಿ ಆಗಿರುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Next three piece set, seven fifty rupees only.
ಹ್ಞೂ ಹ್ಞೂ Seven fifty. Okay.
Yes,
So friends, ಇನ್ನೂ ನೋಡ್ತಾ ಇದ್ರೆ ಇದು ಇನ್ನೂ ಗ್ರ್ಯಾಂಡ್ ಆಗಿದೆ. ತ್ರೀ ಪೀಸ್ ಸೆಟ್ಟು ಬರೀ ಸೆವೆನ್ ಫಿಫ್ಟಿ ರೇಂಜಲ್ಲಿ ಕೊಡ್ತಾ ಇದ್ರೆ ಇದು ಕೂಡ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲೇ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲನೂ ಒಳ್ಳೆ ಗ್ರ್ಯಾಂಡ್ ಗ್ರ್ಯಾಂಡ್ ಡ್ರೆಸ್ಸಸ್ಸೇ ಆಗಿರುತ್ತೆ. ವಾವ್, ನೋಡಿ ಎಲ್ಲ ವರ್ಕೆಲ್ಲ ಮಾಡಿದ್ದಾರೆ. ಫ್ಯಾಬ್ರಿಕ್ ಸೂಪರ್ ಆಗಿದೆ, ವೆರೈಟೀಸ್ ಚೆನ್ನಾಗಿದೆ. ಇದು ಸೂಪರ್ ಆಗಿದೆ ನೋಡಿ. ವೈಟ್ ಕಲರು, ವೈಟ್ ಬಂದ್ಬಿಟ್ಟು ಎಲ್ಲ ಟೈಮ್ಗೂ ಫೇವ್ರೆಟ್ಟು. ಹಬ್ಬಕ್ಕೆ ಅಂದ್ಬಿಟ್ಟು ಒಳ್ಳೆ ವೆರೈಟೀಸ್ ಕೊಡ್ತಾ ಇದ್ದಾರೆ. ಇದೆಲ್ಲ ಸೆವೆನ್ ಫಿಫ್ಟಿಗೆ ನಿಮಗೆ ಬಟ್ಟೆ ಪೀಸ್ಗಳೇ ಸಿಗುತ್ತೆ. ಆದರೆ ಇಲ್ಲಿ ರೆಡಿಮೇಡ್ ಚೂಡಿದಾರು, ಪ್ಯಾಂಟು, ದುಪ್ಪಟ್ಟ ಎಲ್ಲ ಸೇರಿ ನಿಮಗೆ ಪ್ರೈಸ್ಗೆ ಕೊಡ್ತಾ ಇದ್ರೆ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಸೆಟ್ ವೈಸು ಇದೆ. ನಿಮಗೆ ಯಾವ ಕಲೆಕ್ಷನ್ ಯಾವ ಸೈಜಲ್ಲಿ ಬೇಕೋ ಎಲ್ಲ ಸಿಕ್ಬಿಡುತ್ತೆ. ಅಂಗಡಿ ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. ಇದು ನೋಡಿರಿ, ಇದು ಗ್ರೀನ್ ಕಲರಲ್ಲಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ನೋಡಿ. ಒಳಗಡೆ ಬಟ್ಟೆ ಎಲ್ಲ ಇಟ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ವಿತ್ ಲೈನಿಂಗ್ ಎಲ್ಲನೂ.
with lining ಇದೆ.
Perfect sir.